ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಶರಣ ಬಂಧುಗಳೇ, ಎಲ್ಲಾರ ತಲೆ ಒಳಗ ಒಂದು ವಿಚಾರ ಇರ್ತತಿ. ಎಲ್ಲಾರ ಅನ್ನೋಕಿನ್ನ ಕೆಲವೊಬ್ಬರ ತಲೆ ಒಳಗ ಒಂದು ವಿಚಾರ ಇರ್ತತಿ. ನಾವು ದೇವ್ರ ಬಗ್ಗೆ ಏನಾದರೂ ಹೇಳಕ್ ಹೊಂಟೀವಿ ಅಂತಂದ್ರ ಮೊದಲು ಅವ್ರೇನು ಕ್ವಶನ್ ಮಾಡ್ತಾರಂದ್ರ, ದೇವ್ರ ಅದಾನೇನ್ರಿ ಅಂತ ಕೇಳ್ತಾರ. ಅದಾನು ಅಂತ ನಾವ್ ಅಂತೀವಿ. ಅದಕ್ಕೆ ಅವ್ರಂತಾರು, ದೇವ್ರ ಎಲ್ಲದಾನಂದ್ರ ತೋರಿಸ್ಕೊಡ್ರಿ, ನಾವು ಅವಾಗ ನಂಬ್ತೀವಿ ಅಂತಂತಾರ. ಇಲ್ಲ, ದೇವ್ರನ್ನ ತೋರ್ಸಕ್ ಆಗಂಗಿಲ್ಲ ಅಂತಂದ್ರ ಅದಕ್ಕೆ ಅವ್ರೇನ್ ಹೇಳ್ತಾರೋ, ದೇವ್ರ ಅನ್ನೋದು ಒಂದು ಮೂಢನಂಬಿಕೆ ಐತಿ, ಇವಾಗೆಲ್ಲ ಸೈನ್ಸ್ ಫಾಸ್ಟ್ ಐತಿ, ಎಲ್ಲ ಸೈಂಟಿಸ್ಟ್ಗಳ ಮ್ಯಾಲ ನಾವು ಮಾಡೋ ಕೆಲ್ಸದ ಮ್ಯಾಲ ನಂಬಿಕೆ ಇಟ್ಟು ಏನ್ ಮಾಡ್ತೀವಿ, ನಾವು ಕೆಲ್ಸನ ಮಾಡ್ಕೊಂತ ಹೋಗ್ತೀವೇ ವಿನಃ ಇಲ್ಲಿ ಯಾವುದೇ ರೀತಿಯಾದ ದೇವ್ರು ಅನ್ನುವಂತಹದ್ದು ಒಂದು ವಿಷಯನ ಬರಂಗಿಲ್ಲ ಅನ್ನೋದ್ರು ಕೆಲವೊಬ್ರು ವಾದ. ಸರಿ, ನಾವು ಅವ್ರಿಗೆ ಹೆಂಗ್ ಹೇಳ್ಬೇಕ್ರಿ? ಆಯ್ತು, ದೇವ್ರ ಅದಾನು ತೋರಿಸ್ಕೊಡಕ್ ನಮಗ್ ಆಗಂಗಿಲ್ಲ, ನಾವು ಒಪ್ಕೋತೀವಿ. ಆದ್ರ ಅದಾನ ಅನ್ನೋದು ಮಾತ್ರ ಸತ್ಯ ಅಲ್ಲ. ಯಾಕಂತಂದ್ರ ನಾವು ಮೊದಲು ಏನ್ ತಿಳ್ಕೊಬೇಕ್ರಿ ಅಂತಂದ್ರ, ದೇವ್ರ ಅನ್ನೋದು ಕೈಯಾಗ ಸಿಗ್ತಕ್ಕಂತ ಒಂದು ವಸ್ತು ಅಲ್ಲ, ಅದು ಒಂದು ಅಗೋಚರವಾದಂತ ಶಕ್ತಿ. ಹೌದ್ರಿ? ದೇವ್ರಂದ್ರ ಹೆಂಗೈತಿ ಅಂತಂದ್ರ ಅನುಭವ ವೇದ್ಯ. ದೇವ್ರನ್ನ ನಾವೇನ್ ಮಾಡ್ಬೇಕಾಕತಿ ಅಂತಂದ್ರ ಅನುಭವಿಸ್ಬೇಕಾಗ್ತೈತೆ ವಿನಃ ಏನು ಏನ್ ಮಾಡಕ್ಕಾಗಂಗಿಲ್ಲ, ದೇವ್ರನ್ನ ತೋರಿಸ್ಕೊಡಕ್ಕಾಗಂಗಿಲ್ಲ. ಅಂದ್ರ ಕೈಯಾಗ ಹಿಡಿದು ತೋರಿಸ್ಕೊಡಕ್ಕಾಗಂಗಿಲ್ಲ, ನಾವು ದೇವ್ರನ್ನ ಮುಟ್ಟಾಕಾಗಂಗಿಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ಹೆಂಗ್ರಿ, ಇಡೀ ಜಗತ್ತಿನ ತುಂಬಾ, ಇಡೀ ಪರಿಸರದ ತುಂಬಾ ಗಾಳಿ ತುಂಬೈತಿ ಅಂತ ನಾವು ನಂಬ್ತೀವಿ. ನಾವು ದೇವ್ರ ಇಲ್ಲ ಅನ್ನೋರು ಕೂಡ ಏನ್ ಮಾಡ್ತಾರೋ, ಗಾಳಿ ಐತಿ ಅಂತ ನಂಬ್ತಾರ. ಅದೇ ಗಾಳಿಯಿಂದನ ನಾವು ಜೀವನನೂ ಮಾಡ್ತೀವಿ, ಎಲ್ರಿಗೂ ಗೊತ್ತು. ನಾವು ಅವ್ರಿಗೆ ವಾಪಸ್ ಪ್ರಶ್ನೆ ಮಾಡ್ಬೇಕು, ಗಾಳಿ ಐತಿ ಅಂತ ನೀವು ನಂಬ್ತೀರೇನು? ಹಾ, ನಂಬ್ತೀವಿ. ಗಾಳಿನ ತೋರಿಸ್ಕೊಡ್ರಿ, ಗಾಳಿನ ಮುಟ್ಟಾಕಾಗತ್ತೇನ್ರಿ ಅಂತ ಕೇಳಿದಾಗ ಅವರಿಂದ ಬರುವಂತ ಉತ್ತರ, ಹಂಗ್ಯಾಂಗ್ರಿ, ಗಾಳಿ ಹೆಂಗ್ ಮುಟ್ಟಾಕಾಗ್ತತಿ? ಗಾಳಿನ ನಾವ್ ಯಾವಾಗಿದ್ರು ಏನ್ ಮಾಡ್ಬೇಕು, ಅನುಭವಿಸ್ಬೇಕು. We can feel it. ಹೌದ್ರಿ? ಅದು ಹಸಿವಿರ್ಬಹುದು, ನೀರಡಿಕೆ ಇರ್ಬೋದು, ಸಂತೋಷ ಆಗಿರಬಹುದು, ದುಃಖ ಆಗಿರಬಹುದು, ಸಿಟ್ಟಾಗಿರ್ಬಹುದು, ಬೇಜಾರಾಗಿರ್ಬೋದು, ಭಯ ಆಗಿರ್ಬೋದು. ಇವೆಲ್ಲ ಏನ್ ಬರ್ತಾವಲ್ಲ, ಇವನ್ ಯಾವನ್ನು ನಾವು ಕೈಯಾಗ ಹಿಡ್ಯಾಕಾಗಂಗಿಲ್ಲ. We can not touch that. ಅವನ್ ಯಾವ ನಾವು ಮುಟ್ಟಾಕಾಗಂಗಿಲ್ಲ. ಅದರ ಅರ್ಥ ಅವಿಲ್ಲ ಅಂತಲ್ಲ, ಅವೆಲ್ಲ ಅದಾವಲ್ಲ. ಹಂಗನೆ ಅವನ್ನೆಲ್ಲ ನಾವು ಹೆಂಗ್ ಅನುಭವಿಸ್ತೀವೋ, ಅನುಭವಿಸಿದಾಗ ಆ ಅನುಭವ ನಮ್ಮ ಮನಸ್ಸನ್ನ ಮುಟ್ತತಿ, ಆ ಅನುಭವ ನಮ್ಮ ಹೃದಯವನ್ನ ಮುಟ್ತತಿ. ಹೌದ್ರಿ? ಅದೇ ರೀತಿಯಾಗಿ ದೇವರು ಸಹ ಅದಾನ. ಎಲ್ಲದಾನ ನಾವು ಕಂಡುಕೋಬೇಕು, ಹೆಂಗದಾನ ನಾವು ಅನುಭವಿಸಬೇಕು. ಅದಕ್ಕಾಗಿ ಗುರು ಬಸವಣ್ಣನವರು ತಮ್ಮ ಒಂದು ವಚನದೊಳಗ ದೇವ್ರ ಬಗ್ಗೆ ಬಹಳ ಚಂದ ವಿವರಣೆ ಕೊಡ್ತಾರ್ರಿ. ಯಾವ್ದ್ರಿ ಆ ವಚನ ಅಂತಂದ್ರ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಯಾರ್ಯಾರು ದೇವ್ರನ್ನ ಹಿಡಿದು ಕೊಡ್ರಿ, ದೇವ್ರನ್ನ ನಮಗ್ ಮುಟ್ಟಿಸ್ರಿ, ದೇವ್ರನ್ನ ನಮಗ ಕಣ್ಣ ಕೈಯ ಹಿಡಿದು ಕೊಡ್ರಿ ಅಂತಾರಲ್ಲ, ಅವ್ರಿಗೆಲ್ಲರಿಗೂ ನಾವ್ ಇದು ಒಂದು ವಚನದ ಮೂಲಕ ಉತ್ತರ ಕೊಡ್ಬೋದು. ಅದಕ್ಕ ಹೇಳ್ತಾರು ವಚನ ಸಾಹಿತ್ಯದೊಳಗ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಐತಿ, ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಐತಿ. ಹೆಂಗ್ರಿ? ಜಗದಗಲ, ಜಗತ್ತು ಎಷ್ಟ್ ಅಗಲ ಐತ್ಲ, ಜಗತ್ತಂತಂದ್ರ ಜಗತ್ತು ಭಾಳ ಅಗಲ ಐತಿ. ಅದು ಯಾರಿಗೆ ಅಳತೆ ಮಾಡಕ್ ಆಗ್ತತಿ, ಯಾರಿಗೆ ಅಳತೆ ಮಾಡಕ್ ಆಗಂಗಿಲ್ಲ ಆಗಂಗಿಲ್ಲ. ಅದಕ್ಕೇನೈತಿ, ಜಗತ್ತು ಭಾಳ ಅಗಲೈತಿ. ದೇವ್ರು ಎಷ್ಟ್ ಅಗಲದಾನ್ರಿ ಅಂತಂದ್ರ ಈ ಜಗತ್ತಿನ ತುಂಬಾ ತುಂಬ್ಕೊಂಡನಂತ, ಜಗತ್ತಿನಷ್ಟ್ ಅಗಲದಾನಂತ. ಅದಕ್ಕ ಅವ್ರು ಹೇಳ್ತಾರು ಜಗದಗಲ. ಮುಂದ್ ಬಂದ್ ಹೇಳ್ತಾರು ಮುಗಿಲಗಲ. ಮುಗಿಲು ಅಂತಂದ್ರ ಆಕಾಶ. ಆಕಾಶ ಎಷ್ಟು ದೊಡ್ಡದೈತ್ರಿ, ಎಷ್ಟೋ ದೊಡ್ಡದೈತ್ರಿ, ಭಾಳ ದೊಡ್ಡದೈತಿ. ನಾವ್ ಒಂದ್ ಸ್ವಲ್ಪ ಒಂದ್ ಕಡೆ ನಿಂತು ದೂರ ಎಲ್ಲೋ ನೋಡ್ದಾಗ ನಮಗೇನ್ ಅನ್ಸತಿ, ಅಲ್ಲಿ ಮುಂದ್ ಮುಗುಲು ನೆಲ ಮುಟ್ಟಿದಂಗ ನಮಗ್ ಅನಸ್ತತಿ, ಹೌದ್ರಿ? ಆದ್ರ ನಾವ್ ಅದ ಜಾಗಕ್ ಸ್ವಲ್ಪ ದೂರ ಹೋದಾಗ, ಅದ ಜಾಗಕ್ ಹೋದಾಗ ಅಲ್ಲಿಂದ ಮುಂದೇನು ಭಾಳ ದೂರದಾಗ ಎಲ್ಲೋ ಮುಗುಲ್ ನೆಲ ಮುಟ್ಟೈತಿ ಅನಸ್ತತಿ. ನಾವ್ ಹಿಂಗ ಮುಗುಲ್ ನೆಲ ಮುಟ್ಟೈತಿ ಅಂತ ಹುಡುಕೊಂತ ಹೋದ್ರ ಹೋದ್ರ ನಮ್ ಕಾಲ್ ನೋವು ಬರ್ತಾವೆ ವಿನಃ ನಮಗ ಮುಗುಲ್ ಸಿಗಂಗಿಲ್ಲ, ಮುಗಿಲಿನ ಕೊನೆ ಸಿಗಂಗಿಲ್ಲ, ಅದಕ್ಕೊಂದು ವ್ಯಾಪ್ತಿ ಅನ್ನೋದಿಲ್ಲ. ಅದಕ್ ದೇವ್ರ ಹೆಂಗದನ್ರಿ? ಮುಗಿಲಗಲ. ಮುಂದ್ ಬಂದ್ ಹೇಳ್ತಾರ ಮಿಗೆಯಗಲ. ಮಿಗೆಯಗಲ ಅಂದ್ರ ಭಾಳ ಮೋರ್, ಅದಕ್ಕ ಜಾಸ್ತಿ ಆದಂತ ಶಬ್ದನ ಇಲ್ಲ. ಲಾಸ್ಟ್ ಇದು ಇನ್ನೇನಾದ್ರು ವರ್ಣಿಸ್ಬೇಕಾಗತ್ತಾ? ಏನು ವರ್ಣಿಸಾಕ್ ಆಗಂಗಿಲ್ಲ. ಮಿಗೆಯಗಲ. ಕೊನೆಗ್ ಬರ್ತಾರ ನಿಮ್ಮಗಲ. ಎಷ್ಟು ದೇವ್ರ ಎಷ್ಟರ ಅಗಲದನ್ ಕಡಿಕ, ದೇವ್ರ ಎಷ್ಟ್ ಅಗಲದನಂತಂದ್ರ ಏನಾಗ್ತತಿ, ದೇವ್ರು ದೇವ್ರಷ್ಟ ಅಗಲದಾನು. ದೇವ್ರಿಗೆ ಹೇಳ್ತಾರವ್ರು, ನೀವು ನಿಮ್ಮಷ್ಟ ಅಗಲದಿರಿ, ನಿಮ್ಮಷ್ಟ ದೊಡ್ಡವ್ರದಿರಿ, ನಿಮ್ಮನ್ನ ನಾವು ಅಳತೆ ಮಾಡಕ್ ಆಗಂಗಿಲ್ಲ. ನಿಮ್ಮ ವಿಸ್ತೀರ್ಣವನ್ನ, ನಿಮ್ಮ ವ್ಯಾಪ್ತಿಯನ್ನ ನಮ್ಮ ಶಬ್ದಗಳಿಂದ, ಶಬ್ದ ಮಾತ್ರಗಳಿಂದ ನಾವು ವರ್ಣಿಸಕ್ಕಾಗಂಗಿಲ್ಲ. ಅದಕ್ ದೇವ್ರ ಎಷ್ಟದಾನು? ನಿಮ್ಮಗಲ. ಮತ್ ಹೇಳ್ತಾರೋ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ. ಪಾತಾಳ ಅನ್ನೋದೊಂದೈತಿ, ಕೆಳಗೈತಿ, ಎಲ್ಲಾರ ಕಲ್ಪನೆ. ಅದಕ್ ಅಂತಹ ಕಲ್ಪನೆ ಇದ್ದವ್ರಿಗೆ ಬಸವಣ್ಣವ್ರು ಹೇಳ್ತಾರು ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ. ದೇವ್ರ ಕಾಲೆಲ್ಲದವ್ರಿ, ದೇವ್ರ ಶ್ರೀಚರಣ ಎಲ್ಲದಾವ ಅಂತಂದ್ರ ಕೆಳಗ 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 ಅತ್ತತ್ತ ಕೆಳಗ ಅದಾವಂತ. ಅವು ಕೂಡ ನಮಗ್ ಲೆಕ್ಕ ಮಾಡಕ್ ಸಿಗಂಗಿಲ್ಲ. ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ. ಇನ್ನು ದೇವರ ಶಿರ ಎಲ್ಲೆತ್ತಿ, ಆತನ ಶ್ರೀ ಮುಕುಟ ಎಲ್ಲೆತ್ತಿ ಅಂತಂದ್ರ ಬ್ರಹ್ಮಾಂಡದಿಂದ ಅತ್ತತ್ತ ಮ್ಯಾಲ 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 ಹುಡುಕೊಂತ ಹೋದ್ರ ನಮಗೇನಾಗಂಗಿಲ್ಲ, ಲಿಮಿಟೇಷನ್ ಸಿಗಂಗಿಲ್ಲ, ಅದ್ರದೊಂದು ವ್ಯಾಪ್ತಿ ನಮಗ ಸಿಗಂಗಿಲ್ಲ. ಮತ್ ಹೇಳ್ತಾರು ಅಗಮ್ಯ ಅಗೋಚರ.
ಬಂತ್ ನೋಡ್ರಿ, ಅಗೋಚರ ಅಂದ್ರ ಕಣ್ಣಿಗೆ ಕಾಣಂಗಿಲ್ಲ, ಅಗೋಚರ. ಅಪ್ರತಿಮ ಲಿಂಗವೇ. ಅಪ್ರತಿಮ ಅಂತಂದ್ರೆ ಯಾವುದೇ ರೀತಿ ರೂಪಿಲ್ಲ, ನಿರಾಕಾರ, ಅವನಿಗೆ ಪ್ರತಿಮೆ ಅನ್ನೋದಿಲ್ಲ. ಅಂತ ಲಿಂಗ ಏನಾಗೈತಿ ಅಂದ್ರ ಕೂಡಲ ಸಂಗಮ ದೇವಯ್ಯ ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಇಷ್ಟಲಿಂಗದ ರೂಪವನ್ನ ಧರಿಸಿ ನೀವು ನನ್ನ ಕೈಯೊಳಗ ಬಂದ ಏನಾದ್ರಿ, ನನಗ ಬೆಳಕಾದ್ರಿ, ಚುಳುಕಾದ್ರಿ ಅಂತ ಗುರು ಬಸವಣ್ಣನವರು ಈ ಒಂದು ವಿಚ ವಚನದ ಮೂಲಕ ಬ ಭಗವಂತನ ವ್ಯಾಪ್ತಿಯನ್ನ, ದೇವರ ಸ್ವರೂಪವನ್ನ ವಿವರಣೆ ಮಾಡ್ತಾ ಹೋಗ್ತಾರೆ ಶರಣರೇ. ಅದಕ್ಕೆ ನಾವೇನ್ ಮಾಡ್ಬೇಕು, ದೇವ್ರ ಅದಾನು ಇಲ್ಲ ಅನ್ನುವಂತಹ ವಾದ ವಿವಾದಗಳನ್ನ ಬಿಟ್ಟು ಮೊದಲು ನಾವು ದೇವ್ರ ಅದಾನ ಅಂತ ನಂಬುದನ್ನ ಕಲಿಬೇಕು. ಅಂದಾಗ ಮಾತ್ರ ಏನಾಗ್ತತಿ, ದೇವ್ರ ಅಸ್ತಿತ್ವ ನಮಗ ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತತಿ. ಎಲ್ಲರಿಗೂ ಶರಣು ಶರಣಾರ್ಥಿ.